ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಮಂದಾಕಿನಿ ಶೈಲಚಂದನಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರ ಪುಷ್ಪ ಬಹುಪುಷ್ಪಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಮಂದಾಕಿನಿ ಶೈಲಚಂದನಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರ बहुपुष्पसुपूजिताय तस्मै वकाराय नमः शिवाय। नमः शिवाय। ಶಿವಾಯ ಗೌರಿ ವದನಾಬ್ಜವೃಂದ ಸೂರ್ಯಾಯ ದಕ್ಷಾಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ. ಶಿವಾಯ ಗೌರಿ ವದನಾಬ್ಜವೃಂದ ಸೂರ್ಯಾಯ ದಕ್ಷಾಧ್ವರನಾಶಕಾಯ.
ಕಳೆದ ಹದಿಮೂರು ವರ್ಷಗಳಿಂದಲೂ ಕೂಡ ಪ್ರತಿ ವರ್ಷವೂ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಪಾದಯಾತ್ರೆಯಲ್ಲಿ ಭಾಗವಹಿಸುವುದಕ್ಕೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿ, ಆದರೆ ಆ ಸಾತ್ವಿಕ ಶಕ್ತಿಯ ಅದು ಪ್ರದರ್ಶನ ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ ನಮ್ಮೆಲ್ಲರ ಹೃದಯದಲ್ಲಿ ಆ ದೀಪ ಬೆಳಗುವುದರ ಮೂಲಕ ಇಡೀ ಸಮಾಜಕ್ಕೆ ಒಳ್ಳೆಯದಾಗಲಿ, ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಹೇಳುವ ಪ್ರಾರ್ಥನೆಯ ಜೊತೆಗೆ ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ.
ಪ್ರಾಯಶಃ ಇವತ್ತು ನಮಗೆ ಹೆಮ್ಮೆ ಇದೆ, ಈ ದೇಶದಲ್ಲಿ ಒಂದು ಧಾರ್ಮಿಕ ಸಂಸ್ಥೆ ಯಾವ ರೀತಿಯಾಗಿರ್ತಕ್ಕಂಥ ಸಾಮಾಜಿಕ ಬದ್ಧತೆಯಲ್ಲಿ ಕೆಲಸ ಮಾಡಬಹುದು ಎನ್ನುವಂಥದ್ದನ್ನು ಜಗತ್ತಿಗೆ ತೋರಿಸಿರ್ತಕ್ಕಂಥ ಒಬ್ಬ ದಾರ್ಶನಿಕ ವ್ಯಕ್ತಿ ಇದ್ದರೆ ಅದು ನಮ್ಮ ಪೂಜ್ಯ ಕಾವಂದರು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಇವತ್ತು ನನಗೆ ಹದಿಮೂರನೇ ಈ ಪಾದಯಾತ್ರೆಯಲ್ಲಿ ನಾನು ಗುರುತಿಸಲೇಬೇಕಾದ್ದು ಏನು ಅಂತ ಹೇಳಿದರೆ, ಇವತ್ತು ನಾನು ಕಡೆಯಿಂದ ಶುರುವಿನವರೆಗೆ ನಾನು ಪ್ರಭಾಕರನ್ನೆಲ್ಲ ಒಟ್ಟಾಗಿ ಸ್ವಲ್ಪ ಓಡಿಕೊಂಡೇ ಬಂದ್ವಿ, ಜನ ಎಲ್ಲಿಯವರಿದ್ದಾರೆ ನೋಡುವ ಅಂತೇಳಿ. ನಾನು ಅಲ್ಲಿಂದ ಇಲ್ಲಿವರೆಗೆ ಬರಬೇಕಾದ್ರೆ ನನಗೆ ಕೈ ಬೀಸುವ ಬದಲು ನಮಸ್ಕಾರ ಕೊಡ್ತೇ ಬಂದೆ. ಯಾಕಂತ ಹೇಳಿದರೆ ಅವರೆಲ್ಲರೂ ಬೆಳ್ತಂಗಡಿ ತಾಲೂಕಿನಲ್ಲಿಂದ ಬಂದವರೇ. ತೊಂಬತ್ತೊಂಬತ್ತು ಪ್ರತಿಶತ ಇವತ್ತು ಬೆಳ್ತಂಗಡಿ ತಾಲೂಕಿನ ಪಾದಯಾತ್ರಿಗಳು ಇವತ್ತು ಇದರಲ್ಲಿ ಭಾಗವಹಿಸಿದ್ದಾರೆ ಎನ್ನುವಂಥದ್ದು ನನಗೆ ಹೆಮ್ಮೆ ತರುವ ವಿಷಯ.
ಈಗ ನೀವೆಲ್ಲ ತಿಳಿದ ಹಾಗೆ ಈ ಪಾದಯಾತ್ರೆ ಹದಿಮೂರನೇ ವರ್ಷಕ್ಕೆ ಪ್ರವೇಶಿಸಿದೆ. ಹಿಂದೆ ನಡೆದ ಎಲ್ಲ ಪಾದಯಾತ್ರೆಗಳಲ್ಲಿ ಭಾಗವಹಿಸಿದವರು ಇಲ್ಲಿದ್ದಾರೆ. ಬಹಳ ಉತ್ಸಾಹದಿಂದ ನೀವೆಲ್ಲ ಭಾಗವಹಿಸ್ತಾ ಇದ್ದೀರಿ ಮತ್ತು ಬಹಳ ಪ್ರೀತಿಯಿಂದ ಭಾಗವಹಿಸ್ತಾ ಇದ್ದೀರಿ. ಇದು ನನಗೆ ತುಂಬ ಸಂತೋಷ ಆಗಿದೆ. ಯಾಕಂತಂದರೆ ಈ ರೀತಿ ದೈಹಿಕವಾಗಿ ಮಾನಸಿಕವಾಗಿ ಏಕಾಗ್ರತೆಯಿಂದ ಮಾಡಿದರೆ ಮಾತ್ರ ಈ ಪಾದಯಾತ್ರೆ ಆಗುತ್ತೆ, ಇಲ್ಲದ್ರೆ ಆಗೋದಿಲ್ಲ. ಪಾದಯಾತ್ರೆಯನ್ನು ನಡ್ಕೊಂಡು ಹೋಗುವುದಲ್ಲ, ಅದರ ಜೊತೆಗೆ ಮಾನಸಿಕವಾಗಿ ಮೊದಲು ನಾವು ಊರು ಮುಟ್ಟುವಾಗ ನಡ್ಕೊಂಡು ಬರುವಾಗ ಸ್ವಲ್ಪ ಹೊತ್ತಾಗಿರ್ಬೋದು. ಈಗ ಓಡಿಕೊಂಡು ಬಂದಿದ್ದೇನೆ ಅಂತ ಹೇಳಿದರು ನಮ್ಮ ಶಾಸಕ. ಅವರು ಬರುವಾಗ ಸ್ವಲ್ಪ ತಡ, ಆದರೆ ಮಾನಸಿಕವಾಗಿ ಅವರು ಧರ್ಮಸ್ಥಳಕ್ಕೆ ಮೊದಲೇ ಬಂದು ಮುಟ್ಟಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಶ್ರೀ ಸ್ವಾಮಿಯ ಸಾನ್ನಿಧ್ಯ ಕಡೆ ಗಟ್ಟಿಯಾಗಿ ಕೂತಿದೆ ಮತ್ತು ಗಟ್ಟಿಯಾಗಿದೆ. ಹಾಗಾಗಿ ನೀವು ಎಲ್ಲರೂ ಕೂಡ ಮೊದಲು ನಿಮ್ಮ ಮಾನಸ ಕ್ಷೇತ್ರಕ್ಕೆ ಬಂದಿದೆ, ನಿಮ್ಮ ಭಾವನೆಗಳು ಮನ ಧರ್ಮಸ್ಥಳಕ್ಕೆ ಬಂದೆ, ಕೊನೆಯದಾಗಿ ನಿಮ್ಮ ದೇಹ ಕೂಡ ಮ ಧರ್ಮಸ್ಥಳಕ್ಕೆ ಬಂದಿದೆ.